ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ತಾಲೂಕು ವೇಮಗಲ್ ಕೈಗಾರಿಕಾ ಪ್ರದೇಶದ ಎರಡನೇ ಹಂತದ ಕೈಗಾರಿಕಾ ಪ್ರದೇಶಕ್ಕೆ ಜಮೀನನ್ನು ಕೊಟ್ಟ ರೈತರಿಗೆ ಕಳೆದ 3 ವರ್ಷಗಳಿಂದ ಬಾಕಿ ಇರುವ ಹಣವನ್ನು ಇದುವರೆಗೆ ಇತ್ಯರ್ಥ ಮಾಡದ ಭೂ ಸ್ವಾಧೀನ ಅಧಿಕಾರಿಗಳ ವಿರುದ್ಧ ರೈತರು ಪ್ರತಿಭಟಿಸಿ ಧರಣಿ ನಡೆಸಿದರು. ಕಳೆದ 1.5 ತಿಂಗಳ ಹಿಂದೆ ಕರ್ನಾಟಕ ರಾಜ್ಯ ಕೈಗಾರಿಕಾ ಸಚಿವರಾದ ಪಾಟೀಲ್ ರವರು ಕೈಗಾರಿಕಾ ಪ್ರದೇಶಕ್ಕೆ ಆಗಮಿಸಿದ್ದಾಗ ರೈತರೊಂದಿಗೆ ಈ ಬಗ್ಗೆ ಚರ್ಚಿಸಿದ್ದರು. ಆ ಸಂದರ್ಭದಲ್ಲಿ ಶೀಘ್ರವಾಗಿ ಬಾಕಿ ಇರುವ ರೈತರ ಹಣವನ್ನು ಕೊಡಿಸಿಕೊಡುವುದಾಗಿ ಸಚಿವರು ಭರವಸೆ ನೀಡಿದ್ದರು. ಆದರೆ ಇದುವರೆಗೂ ರೈತರ ಈ ಸಮಸ್ಯೆ ಬಗೆ ಹರಿಯದ ಕಾರಣ ರೈತರು ಭೂಸ್ವಾಧೀನ ಅಧಿಕಾರಿಗಳ ವಿರುದ್ಧ ಧರಣಿ ನಡೆಸಿದರು. ಸ್ಥಳಕ್ಕೆ ಭೂಸ್ವಾಧೀನ ಅಧಿಕಾರಿಗಳಾದ ವೆಂಕಟಲಕ್ಷ್ಮಿ, ಡೆವಲಪ್ಮೆಂಟ್ ಆಫೀಸರ್ ಆದರ್ಶ ರವರು ಸ್ಥಳಕ್ಕೆ ಆಗಮಿಸಿ ರೈತರ ಮನವಿಯನ್ನು ಸ್ವೀಕರಿಸಿ ಶೀಘ್ರದಲ್ಲಿ ರೈತರ ಬಾಕಿ ಇರುವ ಹಣವನ್ನು ಮಂಜೂರು ಮಾಡಲು ಕ್ರಮ ತೆಗೆದುಕೊಳ್ಳುವುದಾಗಿ ಭರವಸೆ ನೀಡಿದರು. ನಂತರ ಪ್ರತಿಭಟನೆಯನ್ನು ವಾಪಸ್ಸು ಪಡೆಯಲಾಯಿತು. ಧರಣಿಯ ನೇತೃತ್ವವನ್ನು ಮಲೇಪನಹಳ್ಳಿ ತಿರುಮಲೇಶ್, ರಾಜೇಂದ್ರ ಪ್ರಸಾದ್, ಮಹೇಶ್, ಶ್ರೀನಾಥ್, ದೇವರಾಜ್, ಟಿ ರಾಜಣ್ಣ, ನಾರಾಯಣಸ್ವಾಮಿ, ಜಿ ಹನುಮೇಗೌಡ, ರಾಮ, ಮನು, ರಾಜಣ್ಣ, ಬೈಯಣ್ಣ, ಕೃಷ್ಣ, ಶ್ರೀನಿವಾಸ್, ಶಿವರಾಜ್, ನಾರಾಯಣಸ್ವಾಮಿ, ನವೀನ್, ನಾರಾಯಣ, ರಘು, ನಾಗರಾಜ್ ಮುಂತಾದವರು ಈ ಧರಣಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. Kittandur Venkatram, Punch TV news, Kolar.
Madam, ನಮ್ಗೆ ಈ ಕೆಲಸಗಳು ಆಗಂಟ ನಾವು ಕೆಲಸ ಮಾಡಕ್ ಬಿಡಲ್ಲ, ನಾವು ನಿಲ್ಸೇ ನಿಲ್ಲಿಸ್ತೀರ ಅಷ್ಟೇ. ಊರಿಂದ ಆಚೆ ಇದೆ ಮೇಡಮ್.
ಇದೇ ಸರ್ವೆ ನಂಬರ್ 3 ಎಕರೆ ಬಿಟ್ಟಿದ್ದಾರೆ.
ಫೇಸ್ 3 ಒಳಗಡೆ 10 ಎಕರೆ ನಮ್ಗೆ ಹೋಗ್ತಾ ಇದೆ. ನಾವು ಮನೆಗಳು ಬಿಟ್ಬಿಟ್ಟು ನಾವು ಹೋಗೋಣ.
ಅದೇನಾದ್ರು ಫೈನಲ್ 28/4 ಆಗಿದೆಯಾ?
ಆಗಿಲ್ಲ, ಈಗ ನೋಟಿಸ್ ಕೊಡ್ತಾರೆ ಅಂತ.
ಆಯ್ತು ಸರ್, ಈಗ ನೋಟಿಸ್ ಅಲ್ಲಿ ಅವ್ರು ಬಂದು ನಮ್ಗೆ ಅಬ್ಜೆಕ್ಷನ್
ನೋಟಿಸ್ ಕೊಟ್ಟಿಲ್ಲ, ಕೊಡ್ತಾ ಇದಾರೆ ಅಂತ ಹೇಳ್ತಿದಾರೆ ಅವ್ರಿಗೆ.
7 ಸಬ್ 2 A 2 B 7 sub 3 7 sub 1 6 survey number 6 8
ಊರಿಂದ 100 ಮೀಟರ್
14 ಎಲ್ಲ ಬರ್ಸಿದ್ದೀವಿ ನಾವು. ಅಷ್ಟು ಏನು ಮಾಡಿದ್ದಾರೆ, 28/4 ಬಿಟ್ಟಿದ್ದಾರೆ.
ಕೇಳ್ತಾ ಇದ್ದಾರೆ ಮೊದಲು ಸರ್ ಅವ್ರದ್ದು ಬಿಟ್ಟಿದ್ದಾರೆ, ಅವ್ರದ್ದು ಆರ್ಡರ್ಸ್ ಮಾಡಿಬಿಡಿ ಸರ್ ಅಂತಂದ್ರು ಜಡ್ಜು. ಅದು ಜಡ್ಜ್ ನಿಮ್ಮ ಲಾಯರ್ ಸುಧೀಂದ್ರ ಅವ್ರು ಹೇಳಿದ್ರು. ಅವ್ರು ಸುಧೀಂದ್ರ ಅವ್ರು ಏನು ಹೇಳಿದ್ರು, ಮುಂದೆ ಹಾಕ್ತೀನಿ ಮುಂದೆ ಹಾಕ್ತೀನಿ ಮುಂದೆ ಹಾಕ್ತೀನಿ, ರಿಪೋರ್ಟ್ ಆಗ್ತಾ ಇಲ್ಲ. ಆಮೇಲೆ ಏನು ಆಮೇಲೆ ಜಡ್ಜು ಇವ್ರೇನು ಹೇಳ್ತಾ ಇದ್ದಾರೆ, ಜಡ್ಜ್ ಏನು ಹೇಳ್ತಾ ಬಿಟ್ಬಿಡಿ ಸರ್ ಅವ್ರದ್ದು ಅಂತ ಹೇಳ್ದಾಗ ನಿಮ್ಮ ಲಾಯರು ಅವ್ರೇನು ಹೇಳಿದ್ರು, ಜಡ್ಜು ನೀವು ಹೇಳ್ದಂಗೆಲ್ಲ ಬಿಡಕ್ಕಾಗಲ್ಲ, ನಿಮ್ದು ರೆಕಾರ್ಡ್ಸ್ ಹಾಕ್ರಿ ಅಂತ ಜಡ್ಜ್ ಕೇಳ್ತಾ ಇದ್ದಾರೆ. ಇವ್ರು ರೆಕಾರ್ಡ್ಸ್ ಹಾಕ್ತಾ ಇಲ್ಲ.
ನನ್ನ ಕಡೆಯಿಂದ ಸಹಾಯ ಮಾಡ್ಬೋದು, ಅದು ನಾನು ಮಾಡ್ತೀನಿ. ನಿಮಗೆ ಪಾಸಿಟಿವ್ ಆಗಿ ರಿಪೋರ್ಟ್ ಹಾಕಬೇಕು. ನಮ್ಮ ಸರ್ವೇಯರ್ ಬಂದು ನೋಡ್ತಾರೆ, ನೋಡ್ಬಿಟ್ಟು if it is genuine report ಹಾಕೋದಕ್ಕೆ ನಾವು ಲಾಯರ್ ಹತ್ರ ಮಾತಾಡ್ತೀವಿ.
ನಿಮ್ದು ಇದೆ ಇಟ್ಕೊಂಡಿರೋ, ಇದು ತಗೊಂಬಂದ್ಬಿಡು, ನಾನೇ ಕರ್ಕೊಂಡು
ಮನೆ ಈಗ ಕೋರ್ಟಲ್ಲಿ
ಇವ್ರದ್ದು 36
ಖಾಲಿ ಎಲ್ಲ ಕುದ್ಲಿಕ್ಕೆ ಅವ್ರ ಪಾಪ ಕೋರ್ಟ್ಗೆ ಹೋಗಿ ಹೋಗಿ ಹಳ್ಳಾಗ್ಬಿಟ್ಟಾರೆ.
ಅಂತಿದೆ ಸರ್ಕಾರಿ ಬೀರು ಅಂತಿರೋದಕ್ಕೆ ಲಿಂಕ್ ಡಾಕ್ಯುಮೆಂಟ್ ಯಾರ್ಯಾರು ಸರ್ಕಾರಿ ಬೀರು ಇತ್ತೋ ಅವರೆಲ್ಲ ಲಿಂಕ್ ಡಾಕ್ಯುಮೆಂಟ್, ಒಂದು ನಿಮಿಷ ಸರ್, ಲಿಂಕ್ ಡಾಕ್ಯುಮೆಂಟ್ ಅನ್ಕೊಟ್ಟಿರೋರೆಲ್ಲ ಕ್ಲಿಯರ್ ಮಾಡಿದ್ದೀನಿ ನಾನು.